ಅಯ್ಯೋ ಅಚ್ಚು, ಏನ್ ಮಾಡಾತಿ? ಈ ಸೈಡ್ ಅಚ್ಚುತನು ಬಂದಾನ.
ಈ ಸೈಡು ನಾವು ಬಂದೇವಿ.
Hi, hello, welcome back to my YouTube channel. So ಇವತ್ತಿನ ವಿಡಿಯೋ ಏನಂದ್ರೆ, ಆ್ಯಸ್ ಯೂಶುವಲ್ ನಾನು ಡೈಲಿ ಲಾಗ ಮಾಡತ್ತೀನಿ. ಇವಾಗ ಹಾವನೂರಿಗೆ ಬಂದೇನಿ, ಅಂಟಿ ಊರಿಗೆ. ಸೊ ಇಲ್ಲಂತರೂ ಭಾಳ ಬಿಸಿಲೈತಿ, ಜಗ್ಗಿ ಬಿಸಿಲೈತಿ. ಇಲ್ಲೇ ನೋಡ್ರಿ, ನಮ್ಮ ಅಶ್ಮಿತಾನು ಬಂದಾಳ. ಆಮೇಲೆ ಈ ಸೈಡ್ ಅಚ್ಚುತನು ಬಂದಾನ.
ಈ ಸೈಡು ನಾವು ಬಂದೇವಿ.
ಇವತ್ತಿನ ದಿನದೊಳಗೆ ಏನೇನೆಲ್ಲ ಆಗ್ತೈತಿ ಏನ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ಕೊತಾ ಇರ್ತೀನಿ ಅಂತ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಇವತ್ತ ಒಂದು ರೆಸಿಪಿನೂ ಶೇರ್ ಮಾಡೋಕಿದ್ದೀನಿ, ಸೊ ಅದನ್ನು ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಇಲ್ಲಿ ನೋಡ್ರಿ, ನಮ್ಮ ಅಶ್ಮಿತಾನ್ ಚಶ್ಮಾ ಹೆಂಗೈತಿ, ಹಾಕೊಂಡ್ ತೋರಿಸ್. ಯಾವ ಮಾವಿನಕಾಯಿ? ಹಣ್ಣಿನ ಮಾವಿನಕಾಯಿ.
ಹಣ್ಣಿನ ಮಾವಿನಕಾಯಿ ಬೇಕು.
ಬ್ಯಾರೆ ಐತಿ, ಬ್ಯಾರೆ ಮಾವಿನಕಾಯಿ ಐತಿ ತಡಿ. ಇಲ್ಲಿ ಇದೈತಿ, ಇದು ಆಲ್ರೆಡಿ ಒಂದ್ ಸ್ವಲ್ಪ ಕಟ್ ಆಗೈತಿ. ಹಣ್ಣಿನ ಮಾವಿನಕಾಯಿ ಇದು, ಕಾಯಿನ ಮಾವಿನಕಾಯಿ ಇದು. ಇದನ್ನ ಕಟ್ ಮಾಡ್ಕೊಡ್ತೇನೆ. ಇದಕ್ಕ ಉಪ್ಪು ಖಾರ ಎಲ್ಲ ಹಾಕೊಂಡು ತಿನ್ನುನ. ವಾವ್, ಈ ಮಾವಿನಕಾಯಿ ತಿನ್ನಕ್ಕಾಗತ್ತಿಲ್ಲ, ಅಷ್ಟು ಹುಳಿ ಐತಿ. ಸೊ ಬೇರೆ ಅದಾವನ ನೋಡೋಣ ತಡಿ. ವೀನು ಮಿಕ್ಸಿಯಾಗ ಹಾಕಿ ಜ್ಯೂಸ್ ಎಲ್ಲಿಂದ ಮಾಡ್ತಾರೆ?
ಮ್ಯಾಂಗೋ ಜ್ಯೂಸ್ ಮಾಡ್ತಾರ, ಮ್ಯಾಂಗೋ ಜ್ಯೂಸ್ ಮಾಡ್ತಾರೆ, ಮ್ಯಾಂಗೋ ಕಾಯಿ ಮಾಡಂಗಿಲ್ಲ.
ಕಡಿ ಅದನ್ನ, ಕಡಿ ನೋಡೋಣ, ಕಡಿ.
ಭಾರಿ ಟೇಸ್ಟ್ ಇರ್ತೈತೆ ನೋಡಿ.
ಸೊ ಇವತ್ತು ನಾನು ಶೇರ್ ಮಾಡಕತ್ತಿರ ಅಂತ ರೆಸಿಪಿ ಬಂದು ಎಗ್ ಕರಿ ಐತಿ. ಸೊ ಇಲ್ಲಿ ಉಳ್ಳಾಗಡ್ಡಿ, ಟೊಮ್ಯಾಟೊ, ಆಮೇಲೆ ಕೊಬ್ಬರಿ, ಎಗ್, ಸೊ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡೇನಿ. ಅದಾದ್ಮೇಲೆ ನೆಕ್ಸ್ಟ್ ಇವಾಗ ಹೆಂಗ್ ಮಾಡೋದು ಅಂತ ನೋಡೋಣ ಬರ್ರಿ. ಸೊ ಇಲ್ಲಿ ಒಂದು ಮಿಕ್ಸಿ ಜಾರ್ ಒಳಗ ಒಂದಿಷ್ಟು ಕೊಬ್ಬರಿ ಒಂದ್ ಬಟ್ಲ ಹಾಕೊಂಡಿದ್ದೆ ನಾನು. ಹಂಗ ಎರಡರಿಂದ ಮೂರು ಟೊಮ್ಯಾಟೊ, ಆಮೇಲೆ ಎರಡು ಉಳ್ಳಾಗಡ್ಡಿ ಯೂಸ್ ಮಾಡಾಕತ್ತೀನಿ. ಇದನ್ನ ದೊಡ್ಡ ದೊಡ್ಡ ಸೈಜ್ ಒಳಗ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ನೆಕ್ಸ್ಟ್ ಇಲ್ಲಿ ಜೀರಿಗೆ ಹಾಕೊಳತೀನಿ. ಜೀರಿಗೆ ಟೇಸ್ಟ್ ಚಲೋ ಕೊಡ್ತೈತಿ. ಆಮೇಲೆ ಇಲ್ಲಿ ಒಂದ್ ನಾಲ್ಕರಿಂದ ಐದ್ ಸ್ಪೂನ್ ನಾನಿಲ್ಲಿ ಒಣ ಖಾರ ಹಾಕೊಳತೀನಿ. ಸೊ ಖಾರ ನಿಮ್ಗೆ ಎಷ್ಟ್ ಬೇಕು ನೋಡ್ರಿ ಅಷ್ಟ್ ಹಾಕೋರಿ. ಸ್ಪೈಸಿ ಯಾರು ಜಾಸ್ತಿ ತಿಂತಾರ, ಸೊ ಅವ್ರು ಜಾಸ್ತಿನ ಯೂಸ್ ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳತೇನಿ. ಅದ್ರ ಜೊತೆಗೆ ಒಂದ್ ಎರಡರಿಂದ ಮೂರು ಏಲಕ್ಕಿ ಹಾಕೋರಿ, ಅದು ಟೇಸ್ಟ್ ಚಲೋ ಕೊಡ್ತೈತಿ. ಆಮೇಲೆ ಎಗ್ ಮಸಾಲ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ತರಕಿನ್ನ ಇನ್ನು ಮನಿ ಒಳಗ ಮಾಡಿರ್ತೀರಲ್ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಹಾಕಿ, ಸೊ ಅದು ಟೇಸ್ಟ್ ಚಲೋ ಇರ್ತೈತಿ. ಇಲ್ಲಿ ನೋಡ್ರಿ ನಮ್ಮ ಅಚ್ಚುತ ಹೆಂಗ್ ಮಾಡಕತ್ತನ, ಅವಾಗ ಅವಾಗ ಅಡ್ಗೆ ಮನಿಗ್ ಬಂದು ಬಂದು ಹೊಂಟಿದ್ದ. ಇವಾಗ ಒಗ್ಗರಣೆ ಹಾಕೊಳ್ಳೋಣ ಬರ್ರಿ. ಇಲ್ಲೇ ಐದರಿಂದ ಆರು ಸ್ಪೂನ್ ಆಯಿಲ್ ಹಾಕೊಂಡೀನಿ ನಾನು, ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೊಂಡೀನಿ, ಟೇಸ್ಟ್ ಚಲೋ ಕೊಡ್ತೈತೆ ಅಂತ ಹೇಳಿ. ಆಮೇಲೆ ಜಾಸ್ತಿ ಜನಕ್ಕೆ ಮಾಡಾತಿದ್ವಲ್ಲ ಅದಕ್ಕೆ. ನೆಕ್ಸ್ಟ್ ಇಲ್ಲಿ ಸಾಸಿವೆ, ಜೀರಿಗೆ ಎಲ್ಲ ಹಾಕೊಂಡು ಆಮೇಲೆ ಚಟಪಟ ಅಂದಾದ್ಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ ಮಸಾಲ, ಸೊ ಅದನ್ನೆಲ್ಲಾನು ಆ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದು ಸೈಡಿಗೆಲ್ಲ ಹಿಂಗೆ ಎಣ್ಣೆ ಬಿಡ್ಬೇಕು. ಸೊ ಅವಾಗ ಈ ಮಸಾಲ ಎಲ್ಲ ಚಲೋ ಕುಕ್ ಆಗೈತಿ ಅಂತ. ಅದಾದ್ಮೇಲೆ ಸ್ವಲ್ಪ ನೀರ್ ಹಾಕೋಬೇಕು. ನೀರ್ ಸ್ವಲ್ಪ ಕಡ್ಮಿನ ಹಾಕೋರಿ, ಇಲ್ಲೇ ನಾನು ಜಾಸ್ತಿ ಯೂಸ್ ಮಾಡಿಬಿಟ್ಟಿನಿ. ಸೊ ಸೊ ನೆಕ್ಸ್ಟ್ ಸಾಂಬಾರ್ ಕುದಿ ಬಂದಾದ್ಮೇಲೆ ಎಗ್ ಒಡೆದ ಹಾಕಿ ಆಮೇಲೆ ಒಂದ್ ಐದ್ ನಿಮಿಷ ಬಿಟ್ರೆ ಸೊ ಎಗ್ ಕರಿ ರೆಡಿ ಆಗ್ತೈತಿ. ಹೆಲೋ ಅಗೇನ್, ಇದು ನೆಕ್ಸ್ಟ್ ಡೇ.
ಅಚ್ಚು ಏನ್ ಮಾಡಾತಿ?
ಮನೆ ತೆಗ್ತೀನಿ ಇವತ್ತು ನಾವು ಇಲ್ಲಿ ಎಲ್ಲ ಪೇಷಲು ಮಣ್ಣ ತನಕು ಸಾಕತ್ತಿ ನನಗೆ.
ಯಾರ್ದದ ಮನಿ?
ಗಾಡಿ ಬಂದೈತಿ.
ಯಾರ್ದದ ಮನಿ? ಇಲ್ಲಿ ನೋಡಿಲ್ಲ.
ಮೊನ್ನೆ ಒಂದು ಗಾಡಿ ಬಂದಿದೆ. ಮೊನ್ನೆ ಗಾಡಿ.
ಓಯ್ ಬ್ರಮ್,
ನೋಡಿ ಫೇಮಸ್.
ಅಶ್ಮಿತಾ ಬಂದ್ಲು ನೋಡಿಲ್. ಈ ಎಮ್ಮೆ ಯಾರ್ದದ ಅಚ್ಚು? ಯಾ ಎಮ್ಮಿ ನಿಂತತ್ ನೋಡಲ್ಲೇ, ಹೊಂಟತದ. ಯಾರ್ದದ?
ಮಂದಿದು.
ಯಾರ್ ಮಂದಿದ?
ನಮ್ದದು.
ಮತ್ತ ಈಗ ಹೊಂಟತದ,
ಸೈಡ್ ಸೈಡ್.
ಹೊಂಟತ್ ನೋಡದ, ಹೊಕ್ಕತಿನ್ನ.
ನೋಡಿ, ಹಿಂಗ ಮನೆ ತುಂಬಿಸಿತದೆ.
ಅಯ್ಯೋ,
ಒಳಗ ನಾನು ಗುಂಡಾಗ್ತೀನಿ ನೋಡಿಲ್ಲಿ.
ಹಾಕಿದ್ರೆ ಹೆಂಗ್ ಕಾಣಿಸ್ತೈತಿ? ಇದ್ರೊಳಗೆ ಇದನ್ನ ತಗೊಂಡು ಗುಂಡ ಹಾಕಾಳತ್ತಾನ ನೋಡ್ರಿ. ಇದು ಡಿಸೈಲ್ ಹಾಕೋದು ಸಿ ಇದ್ರೊಳಗೆ ಹಾಕಿ ಇಲ್ಲಿ ಕೆಳಗಡೆ ಬರ್ತಾನೆ.
ಯಾರಿ
ಹ್ಮ್ ಯಾರು?
ನೈಟ್ ಹಾವನೂರ್ ಒಳಗ ಬಸವಣ್ಣ ದೇವ್ರ ಪೂಜೆ ಇತ್ತು, ಅಂದ್ರೆ ಕಳಸ ಕುಂದರ್ಸೋದಿತ್ತು. ಈ ವರ್ಷ ಬಸವ ಜಯಂತಿ ಏನ್ ಬರ್ತೈತ್ ನೋಡ್ರಿ, ಸೊ ಅವಾಗ ಕಳಸ ಕುಂದರ್ಸ್ತಾರ. ಹಂಗಾಗಿ ಪ್ರತಿದಿನ ಪುರಾಣ ಪ್ರಸಾದ ಸೊ ಎಲ್ಲ ಇತ್ತು. ಇಲ್ಲಿ ಬಂದಿದ್ವಿ ನಾವು ಹನ್ಕಾಯಿ ಮಾಡಿಸ್ಕೊಂಡು ಹೋದ್ರಾಯ್ತು ಅಂತ, because ನಾಳೆ ನಾನು ವಾಪಸ್ ಹುಬ್ಳಿಗೆ ಹೊಂಟಿದ್ದೆ.
ರೂಪದೊಳಗೆ ಬರ್ತಾನ ಅಂತಂದ್ರ ನಿನ್ನ ಮನೆಗೆ ಭಿಕ್ಷುಕರ ರೂಪ. ನಿಜವಾದ ಬಡವ ಯಾರು ಯಾರು ಅಂತಂದ್ರ ಕಣ್ಣು ಇಲ್ಲ ಅಂದ್ರೆ ಬಡವ, ಕಾಲಿಲ್ಲ ಅಂದ್ರೆ ಬಡವ, ಕೈ ಇಲ್ಲ ಅಂದ್ರೆ ಬಡವ. ಆದ್ರೆ ಭಗವಂತ ಎಲ್ಲರನ್ನು ಹೆಂಗ್ ಕಳಿಸ್ಬೇಕು ಹಂಗ ಕಳಿಸ್ಯಾನಲ್ಲ. ಸಂಪತ್ತನ್ನ, ಆರೋಗ್ಯ ಸಂಪತ್ತನ್ನ ಕೊಟ್ಟು ಕಳಿಸ್ಯಾನ. ಎರಡು ಕಣ್ಣ, ಎರಡು ಕಾಲ, ಎರಡು ಕಿವಿ, ಮೂಗ, ಬಾಯಿ ಎಲ್ಲವನ್ನ ಸಂಪತ್ತನ್ನ ಕೊಟ್ಟು ಕಳಿಸ್ಯಾನಲ್ಲ, ಅವ ನಿಜವಾಗಿರ್ತಕ್ಕಂಥ ಶ್ರೀಮಂತ.
ಐವತ್ತು ರೂಪಾಯಿ ಶ್ರೀ.
ಬಿಸಾಕ್ತೀನಿ ಒಬ್ಬ
ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.